ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಕಡಲೆಬೇಳೆ ಕಡುಬು ಮಾಡೋದು ಹೆಂಗಂತ ನೋಡೋಣ ಬರ್ರಿ. ಕಡಲೆಬೇಳೆ ಕಡುಬು ಮಾಡೋಕೆ ಫಸ್ಟ್ ಕಡಲೆಬೇಳೆ ಬೇಕು, ಬೆಲ್ಲ, ಏಲಕ್ಕಿ. ಹೂರಣ ರೆಡಿ ಮಾಡ್ಕೊಳ್ಳೋಣಂತ. ಫಸ್ಟ್ ಕುಕ್ಕರ್ಗೆ ನೀರು ಹಾಕಿ, ನೀರು ಕುದಿ ಬಂದಮೇಲೆ ಕಡಲೆಬೇಳೆ ಹಾಕಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಅದಕ್ಕೆ ಎಣ್ಣೆ ಹಾಕಿ ಐದಾರು ವಿಷಲ್ಗೆ ಬೇಳೆ ಬೆಂದಿರುತ್ತೆ. ಬೇಳೆ ಕಟ್ಟನ್ನು ತೆಗೆದು ಬೇಳೆನ ಒಂದು ಪ್ಲೇಟಿಗೆ ಹಾಕ್ಕೊಂಡು ಒಂದು ಜಾರ್ನಲ್ಲಿ ಬೇಳೆ ಹಾಕಿ, ಬೆಲ್ಲ ಏಲಕ್ಕಿ ಹಾಕಿ ನೋಡಿರಿ. ಬೆಲ್ಲನ ಕರೆಕ್ಟಾಗಿ ಜಜ್ಕೊಂಡು ಹಾಕ್ಕೋಬೇಕು, ಅಂದ್ರೆ ಜಲ್ದಿನ ಸಣ್ಣಾಗತ್ತೆ ಹೂರಣ. ಹಿಂಗೆ ಒಂದು ಸಲ ಎಲ್ಲ ಕರೆಕ್ಟಾಗಿ ಮಿಕ್ಸ್ ಮಾಡಿಕೊಂಡು ಮಿಕ್ಸರಿಗೆ ಹಾಕೋರಿ. ಈಗ ಹೂರಣ ರೆಡಿ ಆಗೈತಿ. ನಮ್ಗೆ ಕಡುಬು ಮಾಡೋಕೆ ಹಿಟ್ಟು ಬೇಕಲ್ರಿ, ಹಿಟ್ಟನ್ನ ರೆಡಿ ಮಾಡ್ಕೊಳ್ಳೋಣಂತ ಬರ್ರಿ. ಒಂದು ಬೌಲ್ಗೆ ಒಂದು ಕಪ್ ಮೈದಾ ಹಿಟ್ಟು, ಸ್ವಲ್ಪ ಕರಾಚಿ ರವೆ, ಸ್ವಲ್ಪ ಉಪ್ಪು, ಸ್ವಲ್ಪ ಎಣ್ಣೆ ಹಾಕಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿಕೊಂಡು ಚಪಾತಿ ಹದಕ್ಕೆ ನಾದಿ ಇಟ್ಕೋಬೇಕು. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಮತ್ತೊಂದು ಸಲ ನಾದ್ಕೋಬೇಕು. ನೋಡಿರಿ, ನಾದ್ಕೊಂಡು ಚಿಕ್ಕ ಚಿಕ್ಕ ಉರುಳಿ ಮಾಡ್ಕೋಬೇಕು. ನಾವೀಗ ಕಡುಬಿಗೆ ಎಲೆನ ಲಟ್ಟಿಸ್ಕೊತೀವಿ. ನೋಡಿರಿ, ಈ ಥರ ಕಡುಬಿಗೆ ಎಲೆ ಲಟ್ಟಿಸ್ಕೊಂಡು ನಾವು ಹೂರಣ ರೆಡಿ ಮಾಡಿಟ್ಕೊಂಡಿದ್ವಲ್ರಿ, ಅದನ್ನು ಸ್ವಲ್ಪ ಎಲೆ ಮೇಲೆ ಹಾಕಿ ನೋಡಿರಿ, ಇಷ್ಟು ಎಲೆ ಮೇಲೆ ಹಾಕಿ ಕರೆಕ್ಟಾಗಿ ಈ ಥರ ಮಡಚಿ ಪ್ರೆಸ್ ಮಾಡಬೇಕು. ಕರೆಕ್ಟಾಗಿ ಪ್ರೆಸ್ ಮಾಡ್ಕೋಬೇಕ್ರಿ, ಇಲ್ಲ ಅಂದ್ರೆ ಎಣ್ಣೆ ಒಳಗೆ ಕರಿಬೇಕಾದ್ರೆ ಇದು ಬಿಚ್ಚಿಬಿಡ್ತು ಅಂದ್ರೆ ಹೂರಣ ಎಲ್ಲ ಹೊರಗೆ ಬಂದು ಎಣ್ಣೆ ಹಾಳಾಗಿಬಿಡ್ತೈತಿ. ಫಸ್ಟ್ ಎಣ್ಣೆ ಕಾಯಕ್ಕೆ ಇಟ್ಕೊಳ್ಳೋಣ್ರಿ. ಹಿಂಗೆ ಕಡುಬಿಗೆ ಎಲೆನ ಲಟ್ಟಿಸಿಟ್ಕೊಂಡೈತಿ. ಈಗ ಎಲ್ಲ ಎಲೆನೂ ಹೂರಣ ಹಾಕಿ ಪ್ರೆಸ್ ಮಾಡಿ ಕಡುಬು ರೆಡಿ ಮಾಡಿ ಇಟ್ಕೊತೈತಿ.
ಎಣ್ಣೆ ಕಾಯಿದ್ರೊಳಗನ ರೀ ನಮ್ಗೆ ಕಡುಬು ರೆಡಿ ಆಗಿದ್ದು ಅಂದ್ರೆ ನಾವು ಜಲ್ದಿನ ಕರ್ಕೋಬೋದು. ನಮ್ಮ ಕೆಲಸನೂ ಬೇಗ ಬೇಗನೂ ಮುಗಿತೈತಿ. ನೋಡಿರಿ, ಹಿಂಗೆ ಕರೆಕ್ಟಾಗಿ ಪ್ರೆಸ್ ಮಾಡೋದ್ರಿಂದ ಎಣ್ಣೆ ಒಳಗೆ ಕರೆಕ್ಟಾಗಿ ಫ್ರೈ ಮಾಡೋಕೆ ಆಗತ್ತೆ. ಕಡುಬು ರೆಡಿ ಮಾಡಿಕೊಂಡು ಈಗ ಎಣ್ಣೆ ಕಾಯ್ದೈತಿ, ಎಣ್ಣೆ ಒಳಗೆ ಹಾಕ್ತೀನಿ ನೋಡಿರಿ. ಈ ಥರ ಬಬಲ್ಸ್ ಬಂದ್ರೆ ಎಣ್ಣೆ ಕರೆಕ್ಟಾಗಿ ಕಾಯ್ದಿರ್ತೈತಿ, ಕಡುಬುನು ಚಲೋ ಬರ್ತಾವೆ ನೋಡಿರಿ. ಹಿಂಗೆ ಹೊಳಿಸಿ ಹಾಕಿದ್ರೆ ನಮ್ಗೆ ಕಡುಬು ರೆಡಿಯಾಗಿರ್ತಾವೆ. ಕಡಲೆಬೇಳೆ ಕಡುಬು ಮಾಡೋಕ್ಕಂತೂ ಭಾಳ ಈಸಿ ಐತ್ರಿ. ಇದು ಕೂಡ ಒಂದು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿನೂ ಹೌದು. ಈಗ ಕಡುಬು ರೆಡಿ ಆಗ್ಯಾವು. ನಾನು ಎಣ್ಣೆಯಿಂದ ತೆಗಿತೀನಿ. ಉಳಿದ ಕಡುಬನ್ನೆಲ್ಲ ಎಣ್ಣೆಯೊಳಗೆ ಹಾಕಿ ಕರಿದ್ರೆ ಕಡಲೆಬೇಳೆ ಕಡುಬು ರೆಡಿ ಆಯಿತು ನೋಡಿರಿ. ನಾವು ಸುಲಭವಾಗಿನ ಹಬ್ಬ ಹರಿದಿನಗಳಲ್ಲಿ ಈ ಕಡಲೆಬೇಳೆ ಕಡುಬನ್ನ ಮಾಡ್ಕೋಬೋದು. ಇನ್ನೂ ಹೆಚ್ಚಿನ ಉತ್ತರ ಕರ್ನಾಟಕದ ರೆಸಿಪಿಗಳ ವಿಡಿಯೋ ಬೇಕಾದಲ್ಲಿ khadak Mandi saviruchi ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ನೀವು ಸಬ್ಸ್ಕ್ರೈಬ್ ಆದ್ರೆ ನಿಮ್ಗೆ ನೋಟಿಫಿಕೇಷನ್ ಬರ್ತೈತಿ, ನಾವು ಯಾವುದೇ ವಿಡಿಯೋ ಹಾಕಿದರೂ ನೀವು ಮೊದಲು ನೋಡ್ಬೋದು. ನೋಡಿರಿ, ಕಡಲೆಬೇಳೆ ಕಡುಬು ರೆಡಿ ಆಯಿತು ನೋಡಿರಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಧನ್ಯವಾದ.